ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nandu prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿನಲ್ಲಿ ನಾನು ಸಾಫ್ಟಾಗಿ ಹತ್ತಿ ಥರ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕರೆಕ್ಟ್ ಮೆಷರ್ಮೆಂಟಲ್ಲೂ ಇಡ್ಲಿಗೆ ನೆನೆಸ್ಬಿಟ್ಟು ರುಬ್ಬಿದ್ರೆ ಸಾಫ್ಟಾಗಿ ಬರ್ತಾ ಇಲ್ವಾ? ಹಾಗಿದ್ರೆ ಒಂದ್ಸಲ ಈ ಥರ ಈ ಮೆಷರ್ಮೆಂಟಲ್ಲಿ ನೀವು ಇಡ್ಲಿಗೆ ನೆನೆಸ್ಕೊಂಡು ನೋಡಿ, ಒಂದ್ಸಲ ಇಡ್ಲಿ ಮಾಡಿಕೊಂಡ್ರೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ಕೂಡ ನೀವು ಇದೇ ಮೆಷರ್ಮೆಂಟಲ್ಲಿ ಇಡ್ಲಿಗೆ ನೆನೆಸ್ಕೊಂಡು ಮಾಡ್ಕೊಳ್ತೀರಾ. ಇವಾಗ ಹೇಗೆ ಎಷ್ಟೆಷ್ಟು ನೆನೆಸೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾನು ಇಡ್ಲಿ ದೋಸೆಗೆಲ್ಲ ನೆನೆಸೋದಕ್ಕೆ ಒಂದು ಲೋಟ ಮೆಷರ್ಮೆಂಟಲ್ಲಿ ಇಟ್ಕೊಂಡಿರ್ತೀನಿ. ನಾನು ಅದೇ ಮೆಷರ್ಮೆಂಟಲ್ಲಿ ನೆನೆಸ್ಕೊಳ್ಳೋದು. ನಾನು ಇವಾಗ ಈ ಲೋಟದಲ್ಲಿ 1.5 ಲೋಟದಷ್ಟು ನಾನು ಸೇಲಂ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಗುಂಡಕ್ಕಿ. ಇವಾಗ ಅದೇ ಲೋಟದಲ್ಲಿ 1.5 ಲೋಟದಷ್ಟು ನಾನು ರೇಷನ್ ಅಕ್ಕಿ ತಗೊಂಡಿದ್ದೀನಿ. 1.5 ಲೋಟ ಸೇಲಂ ಅಕ್ಕಿ ಆದರೆ 1.5 ಲೋಟ ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ನಾನು ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಲೋಟದಲ್ಲಿ ನಾನು 1/4 ಲೋಟದಷ್ಟು ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ 1/4 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ತೆಗಿಬೋದು. ಆದ್ದರಿಂದ ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು 3ರಿಂದ 4 ಸತಿ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಡೋಣ. ನಾನು ಇವಾಗ ಸಪ್ರೇಟ್ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಯಾವಾಗಲೂ ಸಪ್ರೇಟಾಗಿ ನೆನೆಸ್ಕೋಬೇಕು, ಯಾಕಂದರೆ ಇದನ್ನು ಸಪ್ರೇಟಾಗಿ ನುಣ್ಣಗೆ ರುಬ್ಬಿದಷ್ಟು ಚೆನ್ನಾಗಿ ಹರಳಿದಾಗ ಇಡ್ಲಿ ಸಾಫ್ಟಾಗಿ ಬರುತ್ತೆ ಅನ್ನೋ ಒಂದು ರೀಸನ್ಗೆ. ಇವಾಗ ಎರಡೂ ನಾನು ಚೆನ್ನಾಗಿ ನೀರಲ್ಲಿ ತೊಳೆದು ಇವಾಗ ಒಂದು 6 ಗಂಟೆಗಳ ಕಾಲ ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟು 6 ಅವರ್ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಸಪ್ರೇಟು ರುಬ್ಕೊಳ್ಳೋಣ. ನಾನು ಫಸ್ಟು ಉದ್ದಿನಬೇಳೆ ರುಬ್ಕೊಳ್ತಾ ಇದ್ದೀನಿ ಗ್ರೈಂಡರ್ಗೆ ಹಾಕಿ. ಇವಾಗ ನಾನಿಲ್ಲಿ ಅಕ್ಕಿ ಮತ್ತು ಅವಲಕ್ಕಿ ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಮಾತ್ರ ಮೊದಲನೇದಾಗಿ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಉದ್ದಿನಬೇಳೆ ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಫಸ್ಟು ಗ್ರೈಂಡರ್ಗೆ ಹಾಕ್ಬಿಡೋಣ. ನಾನು ಯಾಕೆ ಒಟ್ಟಿಗೆ ರುಬ್ಕೊಳ್ತಾ ಇಲ್ಲ ಅಂದರೆ, ಉದ್ದಿನಬೇಳೆ ಚೆನ್ನಾಗಿ ಗ್ರೈಂಡ್ ಆದಷ್ಟು ಹರಳುತ್ತೆ. ಅದು ಹರಳಿದಾಗ ಹಿಟ್ಟು ಚೆನ್ನಾಗಿ ಉಕ್ಕುತ್ತೆ. ಉಕ್ಕಿದಾಗ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ ಅನ್ನೋ ಒಂದು ರೀಸನ್ಗೆ ಇವಾಗ ಮೊದಲನೇದಾಗಿ ನಾನು ಗ್ರೈಂಡರ್ಗೆ ಉದ್ದಿನಬೇಳೆನ ಈ ರೀತಿ ನೀರೆಲ್ಲ ಸೋರಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಬಕ್ಕೆ ಬಿಡೋಣ. ಉದ್ದಿನಬೇಳೆ ಒಂದು ಕಡೆ ಗ್ರೈಂಡ್ ಆಗ್ತಾ ಇರಲಿ, ಅಷ್ಟರಲ್ಲಿ ನಾನಿಲ್ಲಿ ಅಕ್ಕಿ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ನಲ್ಲ, ಇದನ್ನು ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಸೇರಿಸಿ ರುಬ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದಾಗಿದೆ. ಇವಾಗ ನಾನಿಲ್ಲಿ ಉದ್ದಿನ ಬೇಳೆಗೂ ಕೂಡ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ನುಣ್ಣಗೆ ಗ್ರೈಂಡ್ ಆಗಕ್ಕೆ ಬಿಡ್ತಾ ಇದ್ದೀನಿ. ಇವಾಗಿಲ್ಲಿ ಆಲ್ಮೋಸ್ಟ್ ಉದ್ದಿನಬೇಳೆ ಚೆನ್ನಾಗಿ ನುಣ್ಣಗೆ ರುಬ್ಬಾಗಿದೆ. ಈ ಟೈಮಲ್ಲಿ ನಾನು ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿದ್ನಲ್ಲ, ಆ ಹಿಟ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ರುಬ್ಬೇಕಾದ್ರೆ ಮಧ್ಯೆ ಮಧ್ಯೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀರೇನಾದರೂ ಹಾಕಬೇಕು ಅನ್ಸಿದ್ರೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ರುಬ್ಕೋಬೇಕಾಗತ್ತೆ. ಇಲ್ಲಿ ಆಲ್ಮೋಸ್ಟ್ ನುಣ್ಣಗೆ ರುಬ್ಬಿದೆ, ನೀರು ಕೂಡ ಸಾಕಾಗಿದೆ. ಇವಾಗ ಇದನ್ನು ನಾನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಹಿಟ್ಟನ್ನು ಕೈಗೆ ತಗೊಂಡಾಗ ಅದು ತರಿ ತರಿ ಅಂತ ಅನ್ನಿಸ್ಬಾರ್ದು, ಸಾಫ್ಟಾಗಿ ನುಣ್ಣಗೆ ಸಿಗುತ್ತಲ್ಲ ಅಲ್ಲಿವರೆಗೂ ರುಬ್ಕೊಂಡ್ರೆ ಇಡ್ಲಿ ದೋಸೆ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ಹಿಟ್ಟನ್ನೆಲ್ಲ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹುಳಿಗೆ ಬೇಗನೆ ಹಿಟ್ಟು ಉಕ್ಕತ್ತೆ. ಇವಾಗ ಇಲ್ಲಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದು ಹಿಟ್ಟು ಉಕ್ಕಕ್ಕೆ ಆಲ್ಮೋಸ್ಟ್ ಒಂದು 6ರಿಂದ 8 ಅವರ್ ಆದ್ರೂ ಬಿಡಬೇಕು. ಇವಾಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿ 8 ಅವರ್ಸ್ ಬಿಡ್ತಾ ಇದ್ದೀನಿ. ಪ್ಲೇಟ್ ಮೇಲೆ ಈ ಥರ ಭಾರ ಏನಾದರೂ ಇಟ್ಕೊಳ್ಳೋಣ. ಗಾಳಿ ಆಡದೇ ಇರೋದ್ರಿಂದ ಬೇಗನೆ ಹಿಟ್ಟು ಉಕ್ಕತ್ತೆ. ಇವಾಗ ಇಲ್ಲಿ 8 ಅವರ್ಸ್ ಆಗಿದೆ. ವಾವ್, ನೀವೇ ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಉಕ್ಕಿದೆ ಅಂತ. ಈ ಚಳಿಗಾಲದಲ್ಲಂತೂ ಇಡ್ಲಿ ದೋಸೆಗೆ ಮಾಡ್ಕೊಂಡಾಗ ಹಿಟ್ಟು ಉಕ್ಕೋದೇ ಇಲ್ಲ, ಹಾಗೇ ಇರುತ್ತೆ. ಇದೇ ಪ್ರೊಸೀಜರಲ್ಲಿ ಮಾಡ್ಕೊಳ್ಳಿ, ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದನ್ನು ಒಂದು ಸೌಟಿಂದ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಇಡ್ಲಿ ಮಾಡ್ಕೊಳ್ಳೋಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಹಿಟ್ಟನ್ನು ನಾನು ಈ ಥರ ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಫ್ರಿಜ್ಜಲ್ಲಿ ಇದನ್ನು ಒಂದು 2ರಿಂದ 3 ದಿನ ಇಟ್ಕೊಂಡು ಬಳಸಬೇಕು ಅನ್ನೋದಾದರೆ ಇದಕ್ಕೆ ಉಪ್ಪೇನು ಹಾಕೋಬಾರ್ದು. ಹೇಗೆ ಉಕ್ಕಿರುತ್ತೋ ಹಾಗೆ ತೆಗೆದಿಟ್ಕೊಂಡ್ರೆ ಇಡ್ಲಿ ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ. ನಾನಿವಾಗ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ಮಾತ್ರ ನಾನು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಿದೆ, ಅದರಿಂದ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಈ ರೀತಿ ಸೌಟಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಆಲ್ಮೋಸ್ಟು ಹಿಟ್ಟು ರೆಡಿಯಾಗಿದೆ. ಇವಾಗ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ನಾನು ಇಡ್ಲಿ ಪ್ಲೇಟ್ಗೆಲ್ಲ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು. ಇವಾಗ ತುಪ್ಪನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ಮೇಲೆ ಪ್ಲೇಟ್ಗೆ ನಾನು ಇಡ್ಲಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ್ಸೋಕೆ ಹೋಗಬಾರ್ದು, ಈ ರೀತಿ ಒಂದು ಸ್ವಲ್ಪ ಗ್ಯಾಪ್ ಬಿಡಬೇಕು. ಯಾಕಂದರೆ ನಾವು ಇಡ್ಲಿ ಬೇಯಿಸಿದಾಗ ಅದು ಹರಳತ್ತೆ, ಹರಳಿದಾಗ ಮೇಲ್ಗಡೆ ಪ್ಲೇಟ್ಗೆ ಟಚ್ ಆದರೆ ಅದು ಕಚ್ಕೊಳ್ಳುತ್ತೆ. ಆದ್ದರಿಂದ ನಾನಿಲ್ಲಿ ಮುಕ್ಕಾಲು ಮುಕ್ಕಾಲು ಭಾಗ ಅಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀರು ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಇಡ್ಲಿ ಪ್ಲೇಟ್ನ ಜೋಡಿಸ್ಕೊಳ್ಳೋಣ. ಇವಾಗ ಪ್ಲೇಟ್ ಕ್ಲೋಸ್ ಮಾಡಿ ನಾನಿಲ್ಲಿ ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 15 ನಿಮಿಷ ಚೆನ್ನಾಗಿ ಬೆಂದಿದೆ. ನಾನು ಗ್ಯಾಸ್ ಆಫ್ ಮಾಡಿದ್ಮೇಲೆ ಒಂದು 10 ನಿಮಿಷ ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲಾನು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ನಾವು ಈ ರೀತಿ ಇಡ್ಲಿ ಮಾಡ್ಕೊಂಡಾಗ ಇದಕ್ಕೆ ಸಾಂಬಾರು, ಚಟ್ನಿ ಯಾವ್ದು ಬೇಕಾದರೂ ಮಾಡ್ಕೋಬೋದು, ಚೆನ್ನಾಗಿರತ್ತೆ. ನೀವೇ ನೋಡ್ತಾ ಇರ್ಬೋದು ಸ್ಪೂನಲ್ಲಿ ಎಷ್ಟು ಸುಲಭವಾಗಿ ಇಡ್ಲಿ ಬರ್ತಾ ಇದೆ ಅಂತ. ಕೆಲವ್ರು ನೆನ್ಸ್ಕೊಂಡು ಮಾಡ್ಕೊಂಡಾಗ ಪ್ಲೇಟ್ಗೆ ಅರ್ಧಕ್ಕರ್ಧ ಅಂಟ್ಕೊಂಡಿರತ್ತೆ. ಇಲ್ಲಿ ಅಷ್ಟೇನು ಅಂಟ್ಕೊಂಡಿಲ್ಲ, ಈಸಿಯಾಗಿ ಬರ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಾಫ್ಟಾಗಿ ಹತ್ತಿ ಥರ ಇಡ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಸ್ಮೂತಾಗಿದೆ ಇಡ್ಲಿ ಅಂತ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಇಡ್ಲಿ ಮಾಡಿಕೊಟ್ರೆ. ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿದಕ್ಕೆ ನಾನು ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ ಇಡ್ಲಿ ಜೊತೆಗೆ, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ Nandu prapancha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆಗೆ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thank you.